ಅಣ್ಣ, ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಶ್ರೀರಾಮ್ ಅಂತ ಸರ್.
ಶ್ರೀರಾಮ್ ಅವರೇ, ಊರು?
ಊರು ಸರ್ ಶಿವಮೊಗ್ಗದ ಹತ್ರ ಸಾಗರ.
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 ಸಾಗರದಿಂದ ನಾವು ಸಿದ್ಧಗಂಗೆ ಜಾತ್ರೆ ಬಂದಿದ್ದೀರಾ?
ಹೌದು ಸರ್, ಸಿದ್ಧಗಂಗೆ ಜಾತ್ರೆ ಅಂತಲ್ಲ, ಎಲ್ಲ ಜಾತ್ರೆನೂ ಕಾಯಸ್ಸು.
ಹಾಂ,
ಬಟ್ ಆದ್ರೆ ಸಿದ್ಧಗಂಗಾ ಜಾತ್ರೆಲಿ ಒಂದು ವಿಶೇಷ.
ವಿಶೇಷ. ಅದೇ ಅದೇ.
ಹಳ್ಳಿಕಾರ್ ಜಾತ್ರೆ ಅಂದ್ರೆ ವಿಶೇಷ ಸರ್.
ಹೌದೌದು. ನಿಮ್ಮಲ್ಲಿ ನೀವು ತಗೊಳ್ಳಿಕ್ಕೆ ಬಂದಿದ್ದೀರಾ?
ಹೌದು ಸರ್, ನಾನು ಕರುಗಳನ್ನ ತಗೊಳ್ಬೇಕಂತ ಇನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನು ಕಿಂಡರ್ ಗಾರ್ಡನ್ ಅಲ್ಲಿ ಇದೀನಿ ನಾನು.
ಓಕೆ. ಹಾಂ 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 ಹಾಂ.
ಹಂಗಾಗಿ ಕರುಗಳಿಂದನೂ ಸ್ಟಾರ್ಟ್ ಮಾಡೋಣ ಅಂತ ಸರ್.
ಕರುಗಳಿಂದ ಅದನ್ನೇ ಬೆಳೆಸ್ಕೊಳ್ಳೋಣ ಅಂತ ಬಿಟ್ಟು
ಹೌದು ಹೌದೌದು, ಅದನ್ನೇ ಬೆಳೆಸ್ಕೊಳ್ಳೋಣ ಅಂತ ಸರ್.
ತೊಗೊಂಡ್ರಾ?
ತಗೊಳ್ಳಿಲ್ಲ ಸರ್, ಒಂದು ಆರೆಂಟ್ ಜೊತೆ ನೋಡಿಟ್ಟಿದ್ದೀನಿ. ನಮ್ಮ ರವಿ ಪಟೇಲ್ ಅವರು ಫ್ರೆಂಡ್ ಇದ್ದಾರೆ, ಅವರು ಪಾಸ್ ಮಾಡಿದ್ರೆ ನಮಗೆ ಪಾಸ್ ಆದಂಗೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಹೌದೌದು, ಅವರೆಲ್ಲ ಎಕ್ಸ್ಪರ್ಟ್ ಅವರು.
ಅವರೆಲ್ಲ ಎಕ್ಸ್ಪರ್ಟ್ ಅಲ್ಲ ಸರ್, ರವಿ ಪಟೇಲ್ ಅಲ್ಲ, ಹಾಗಾಗಿ.
ಹೌದೌದು ಹೌದೌದು. ನೋಡಿ, ಅಷ್ಟು ದೂರದಿಂದ ಬಂದಿದ್ದೀರಲ್ಲ ಹಳ್ಳಿಕಾರ ಮೇಲೆ ಪ್ರೀತಿ.
ಹೌದು ಸರ್, ಅದೇ ವರ್ಷ ಒಂದು ಆಸೆ ಇತ್ತು ಕಟ್ಟಬೇಕಂತ.
ಹಾಂ
ಬಟ್ ಆದ್ರೆ ತಗೊಳ್ಳೋದಾದ್ರೆ ಸಿದ್ಧಗಂಗೆಲೇ ತಗೋಬೇಕಂತನೂ ಒಂದು ಹುಚ್ಚಿತ್ತು.
ಹಾಂ,
ಆ ಹುಚ್ಚಿಗಾಗೆ ಇಲ್ಲಿ ಬಂದಿದ್ದು ಸರ್, ತಗೊಳ್ಬೇಕಂತ.
ಬಂದಿದೆ, ಖುಷಿ ಆಯಿತು.
ಈಗ ನಮ್ಮ ಕಡೆ ಎಲ್ಲ ಬಿಟ್ಬಿಟ್ಟಿದ್ದಾರೆ.
ಹೌದೌದು.
ಎಲ್ಲರೂ ಹೇಳ್ತಾರೆ ಟ್ರ್ಯಾಕ್ಟರ್ ಟಿಲ್ಲರಿಗೆ 1000 ರೂಪಾಯಿ ಡೀಸೆಲ್ ಹಾಕಿದ್ರೆ ಒಂದ್ ತಾಸು ಹೂಡ್ಬೋದು ಹೇಳಿ.
ಹಾಂ,
ಇವಕ್ಕಾದ್ರೆ ವರ್ಷಿಡೀ ಹೊಟ್ಟೆ ಹೊರಿಬೇಕಂತ ಹೇಳ್ತಾರೆ ಸರ್.
ಅದೇ.
ವರ್ಷಿಡೀ ಹೊಟ್ಟೆ ಹೊರಿಯೋದು ದೊಡ್ಡದಲ್ಲ, ಅದೊಂದು ಸೇವೆ ಅಂತ
ಹಾಂ, ಸೇವೆನೂ ಒಂದು, ಅದು ಸಮಾಧಾನ, ನೆಮ್ಮದಿ ಇರುತ್ತಲ್ಲ.
ನೆಮ್ಮದಿ ಇರತ್ತೆ ಸರ್.
ಹಾಂ, ಅದು
ಅದನ್ನೊಂದು ಅದರಲ್ಲಿರೋ ಖುಷಿ ಅದು ಇದಿದೆಯಲ್ಲ, ನೀವು ಲಕ್ಷ ರೂಪಾಯಿ ಕಾರ್ ತಗೊಂಡು ಇದು ಮಾಡಿದ್ರೆ ನಿಮ್ಗೆ ಆ ಖುಷಿ ಸಿಗಲ್ಲ.
ಹಾಂ ಹಾಂ, ಆ ಟ್ರ್ಯಾಕ್ಟ್ರಲ್ಲಿ ಸಿಗಲ್ಲ ಅದು. ಕರೆಕ್ಟು.
ಅದನ್ನ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಗೊತ್ತು.
ಹೌದೌದು
ಅದರಲ್ಲಿರೋ ಹ್ಯಾಪಿನೆಸ್ ಅನ್ನೋದೊಂದು ಏನು ಹೇಳ್ತೀವಲ್ಲ ನಾವು, ಆ ಹ್ಯಾಪಿನೆಸ್ ಇರ್ಬೋದು, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ, ಅದು ಯಾವುದ್ರಲ್ಲೂ ಸಿಗಲ್ಲ.
ಹೌದು, ಕರೆಕ್ಟು.
ನೀವು ಎಷ್ಟೇ ಸ್ಟ್ರೆಸ್ ಇರಲಿ, ಎಂಥದೇ ಆಗಲಿ, ಮನೆಗೆ ಬಂದು ನೀವು ಒಂದ್ಸಲ ದನದ ಮುಖ ನೋಡಿದ ತಕ್ಷಣ ನಿಮಗೆ ಆ ರಿಲ್ಯಾಕ್ಸೇಷನ್ನೇ ಬೇರೆ. ನಿಮಗೆ ಎಷ್ಟು ಹೆಕ್ಟಿಕ್ ಆಗಿರಲಿ, ವರ್ಕ್ ಶೆಡ್ಯೂಲ್ ಏನೇ ಇರಲಿ, ಬಟ್ ಆದ್ರೆ ನಿಮ್ಗೆ ಅದೊಂದು ಖುಷಿ ಸಿಗತ್ತಲ್ಲ ಸರ್, ಅದೆಲ್ಲೂ ಸಿಗಲ್ಲ ದನ ನೋಡಿದ್ದವಾಗ.
ಹೌದೌದೌದು, ಕರೆಕ್ಟು. ಹಾಂ, ಅದು ಎಲ್ಲೂ ಸಿಗಲ್ಲ. ಹೌದು, ಆ ಒಂದು ಮಾನಸಿಕ ನೆಮ್ಮದಿ.
ಹೌದೌದು ಸರ್. ಈಗ ಇಲ್ಲಾಂದ್ರೆ ಅಲ್ಲಿಂದ ಯಾಕೆ ಬರ್ಬೇಕು ಸರ್? ನಾನು ವರ್ಕ್ ಮಾಡ್ತಾ ಇದ್ದೀನಿ, 3 ಡೇಸ್ ಲೀವ್ ಹಾಕಿ ಬಂದಿದ್ದೀನಿ.
ಅದೇ
ಇಲ್ಲಿಂದ ಒಂದ್ ಜೊತೆ ಕರು ತಗೊಂಡು ಹೋಗ್ಬೇಕು ಅಂತಾನೆ ಬಂದಿದ್ದೀಗ.
ಅದೇ ಅದೇ.
ನಿನ್ನೆನೆ ಬಂದಿದೀವಿ ಸರ್ ನಾವು. ನಿನ್ನೆಲ್ಲ ನೋಡಿಟ್ಟು ಇವತ್ತು ನಾಳೆ ಒಳಗಡೆ ಹಾಕೊಂಡು ಹೋಗ್ಬೇಕು.
ಹಾಂ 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 ಹಾಂ.
ಈಗ ಬಾಡಿಗೆನೆ ಸುಮಾರಾಗತ್ತೆ ಹಂಗ್ ನೋಡಕ್ ಹೋದ್ರೆ.
ಹೌದೌದು.
ಎಲ್ಲ ಹೇಳ್ತಾರೆ ಎಂತಕ್ಕೆ ಹುಚ್ಚು ಹುಚ್ಚು ಹೇಳಿ, ಆದ್ರೆ ಆ ಹುಚ್ಚು ಬಿಡೋ ಹುಚ್ಚು ಅಲ್ಲ ಅಲ್ಲ ಸರ್. ಬೇರೆ ಯಾವ ಹುಚ್ಚಾದ್ರೂ ಬಿಡ್ಬೋದು.
ಕರೆಕ್ಟ್ ಕರೆಕ್ಟ್. ಅಲ್ಲ ಹೌದು, ಯಾವ್ಯಾವುದೋ.
ಈಗ ವೆಹಿಕಲ್ಗೆ ಏನು ಕೊರತೆ ಇಲ್ಲ ಸರ್. ಮನೇಲಿ 2-3 ಕಾರ್ ಇರತ್ತೆ, ಬೈಕ್ ಇದೆ, ಎಲ್ಲ ವ್ಯವಸ್ಥಿತ ಇದೆ.
ಅದೇ.
ಆದ್ರೆ ಇದ್ರದ್ದು ಗತ್ತೆ ಬೇರೆ.
Correct correct.
ಮನೇಲಿ ಒಂದ್ ಜೊತೆ 1 ಲಕ್ಷ 2 ಲಕ್ಷ ರೂಪಾಯಿ ಎತ್ತಿತ್ತು ಅಂದ್ರೆ ನಿಮ್ದು ಯಾವ ಕಾರು ಇಲ್ಲ, ನಿಮ್ ಯಾವ ಬೈಕು ಇಲ್ಲ ಮನೇಲಿ.
ಹಾಂ ಹೌದು, ಜನ ಕಾರ್ ನೋಡಲ್ಲ ಯಾರು ಬಂದರು.
ಯಾರ್ ಕಾರ್ ನೋಡ್ತಾರೆ ಸರ್? ಈಗ ಕೂಲಿ ಮಾಡೋನ್ ಮನೇಲೂ 10 ಲಕ್ಷ ರೂಪಾಯಿ ಕಾರ್ ಕಟ್ಕೊಂಡಿರ್ತಾನೆ.
ಕಾರ್ ಇರ್ತದೆ. ಅದೇ ಒಂದು ಜೊತೆ ಎತ್ತು ಕಟ್ಟಿದ್ರೆ ಎಲ್ಲರೂ ಬಂದು ನೋಡ್ತಾರೆ.
ಅದೇ ಒಂದ್ ಜೊತೆ ಎತ್ ಕಟ್ಟಕ್ಕೆ ಈಗ ಒಂದ್ 50 ಲಕ್ಷ ರೂಪಾಯಿ ಫಾರ್ಚುನರ್ ಕಟ್ತವಂಗೆ 1 ಲಕ್ಷ ರೂಪಾಯಿ ಎತ್ ಕಟ್ಟಕ್ ಆಗೋದಿಲ್ಲ ಸರ್.
ಹಾಂ,
ಫ್ಲಾಟ್ ಅಲ್ಲಿ ಇರ್ತಾನೆ ಅವ ಬೆಂಗಳೂರಲ್ಲಿ, ಈ ಕಾರ್ ತಗೊಬಿಡ್ತಾನೆ, 1 ಕೋಟಿ ಜಾಗ್ವಾರು ಬೆನ್ಸು ತಗೊಬಿಡ್ತಾನೆ.
ಅದೇ ಅದೇ. ಹಾಂ ಹಾಂ
ಅದೇ ಅವ್ನು ಒಂದು 50,000 ರೂಪಾಯಿದ್ ಒಂದ್ ಜೊತೆ ಕರ ಕಟ್ ತೋರಿಸ್ಲಿ ಧೈರ್ಯ ಇದ್ರೆ.
ಹಾಂ, ಮಾಡಲ್ಲ ಮಾಡಲ್ಲ.
ಕರ ಕಟ್ಟಕ್ ಆಗಲ್ಲ ಸರ್ ಅವನಿಗೆ.
ಅದಕ್ಕೆ ಯೋಗ್ಯತೆ ಬೇಕು ಎಲ್ಲಕ್ಕೂ.
ಯೋಗ್ಯತೆ ಬೇಕು, ಮತ್ತೆ ಯೋಗ ಯೋಗ್ಯತೆ ನಮ್ಗೆ ಅದನ್ನ ಸೇವೆ ಮಾಡ್ಬೇಕು.
ಯೋಗ ಮತ್ತು ಯೋಗ್ಯತೆ ಎರಡೂ ಬೇಕು. ಬರೀ ದುಡ್ಡಿದ್ರೆ ಆಗೋದಿಲ್ಲ. ಕರೆಕ್ಟು.
ದುಡ್ಡಿದ್ದ ತಕ್ಷಣ ಈಗ ಕೊಂಡ್ಕೊಳ್ಳೋದು ಆ ಗತ್ತಿದೆಯಲ್ಲ ಸರ್, ಆ ಗತ್ತೆಲ್ಲ ಹೋಯ್ತು. ಈಗ ದುಡ್ಡಿದ ತಕ್ಷಣ ಕೊಂಡ್ಕೊಳ್ತೀವಿ ಎತ್ತನ್ನ, ಅದೆಲ್ಲ ಕಾಲ ಹೋಯ್ತು.
ಅದೇ ಅದೇ.
ಏನೋ ನಿಮ್ಗೊಂದ್ ಸೇವೆ ಮಾಡೋ ಭಾಗ್ಯ ಇದ್ರೆ ಮಾತ್ರ ನೀವು ಎತ್ ಕಟ್ಬೋದು, ದನ ಸಾಕ್ಬೋದು.
ಹಾಂ,
ಈಗ ನಾವು ದನ ಕಟ್ಟಿದೀವಿ ಅಂದ್ರೆ ಮನೇಲಿ ನಮ್ಗೆ ಅದ್ರದ್ದು ಸೇವೆ ಮಾಡೋ ಯೋಗ ಬೇಕು ಸರ್.
ಕರೆಕ್ಟ್ ಕರೆಕ್ಟ್. ಹೌದೌದು.
ಈಗ ನಮ್ಮ ಯಾವ್ದೋ ಒಂದ್ ಕಾಲದ ನಾವು ಋಣ ತಿಂದಿರ್ತೀವಿ ಅದ್ರದ್ದು, ಅದನ್ನ ಈ ಕಾಲದಲ್ಲಿ ನಾವು ಆ ರೀತಿ ತೀರಿಸ್ತಾ ಇದೀವಿ ಅಷ್ಟೇ.
ಹಾಂ, Correct correct.
ಈ ಆರೋಗ್ಯ ಇರ್ಬೋದು, ಯಾವುದೇ ಇರಲಿ, ಮನೇಲಿ ಒಂದು ಜೊತೆ ದನ ಇದೆ ಅಂದ್ರೆ ಅದ್ರ
ಹಾಂ
ಬೆಲೆನೇ
ಬೆಲೆ ಬೇರೆ. ಮತ್ತೆ ನಾವು ಮನುಷ್ಯರ ಆರೋಗ್ಯನೂ ಅಷ್ಟೇ ಸರ್.
ಹಾಂ
ಈಗ ಜನರಿಗೆ ಒಂದು ಟೈಮ್ ಸೆನ್ಸ್ ಇರುತ್ತೆ, ಮನೇಲಿ ದನ ಇದೆ ಅಂದ್ರೆ ಆ ಟೈಮಿಗೆ ಬರಬೇಕು, ಹುಲ್ಲು ಹಾಕಬೇಕು, ನೀರು ಕೊಡಬೇಕು, ಯಾವ ಫಂಕ್ಷನಿಗೆ ಹೋಗ್ಲಿ ಎಲ್ಲಿಗೆ ಹೋಗ್ಲಿ, ಇಲ್ಲ ಅಂದ್ರೆ ಹೋದಲ್ಲೇ ಊರು.
ಅದೇ ಅದೇ. ಹಾಂ, ಆ ಡಿಸಿಪ್ಲಿನ್ ಇರಲ್ಲ, ಕರೆಕ್ಟು.
ಬೆಂಗಳೂರಿಗೆ ಹೋದ್ವಿ ಅಲ್ಲೇ ಒಂದು ವಾರ, ಎಲ್ಲೋ ಊರಿಗೆ ಹೋದ್ವಿ ಫಂಕ್ಷನಿಗೆ ಹೋದ್ವಿ ಅಲ್ಲೇ ಒಂದು ವಾರ.
ವಾರ
ಮನೆ ಎಂತಕ್ಕೆ?
<laughs>
ಮನೇಲಿ ಚಿಲ್ಕ ಇದೆ, ಬಾಗ್ಲಿದೆ, ಬೀಗ ಇದೆ, ಅದು ಎಂತಕ್ ಬೇಕು?
ಅದೇ ಅದೇ. ಆ ಶಿಸ್ತು ಜೀವನದಲ್ಲಿ ಇರೋದಿಲ್ಲ.
ಆ ಶಿಸ್ತಿರಲ್ಲ ಸರ್ ಜೀವನದಲ್ಲಿ.
ಅದೇ ಅದೇ,
ಜೀವನದಲ್ಲಿ ಒಂದು ಶಿಸ್ತಿರ್ಬೇಕಂದ್ರೆ ದನ ಇರ್ಬೇಕು ಸರ್. ಈಗ ನಾನು ವರ್ಕ್ ಮಾಡ್ತಾ ಇದ್ದೀನಿ ಸಾಗರದಲ್ಲಿ, ಸಿ ಆಫೀಸಲ್ಲಿ ಆಡಿಟರ್ ಆಗಿ.
ಕರೆಕ್ಟು. ಹಾಂ ಹಾಂ
ಬೆಳಗ್ಗೆ 5 ಗಂಟೆಗೆ ಎದ್ದು ಸರ್ ಕೊಟ್ಟಿಗೆ ಕೆಲಸ ಮುಗಿಸಿ ನಾನು 9 ಗಂಟೆ ಒಳಗೆ ನಾನು ಡ್ಯೂಟಿಗೆ ಹೊರಡ್ತೀನಿ.
ಹಾಂ ಹಾಂ
ಹಸ್ರುಲ್ ಕೊಯ್ದಾಕ್ಬೇಕು, ಮನೇಲಿ 3 ದನ ಎಮ್ಮೆ ಎಲ್ಲದೂ ಇದೆ ನಮ್ಮದು, ಡೈರಿಗೆ ಹಾಲು ಎಲ್ಲ ಹಾಕ್ತೀವಿ ನಾವು.
ಅದೇ ಅದೇ.
ಅದ್ರ ಮಧ್ಯದಲ್ಲಿ ಇದು ಬೇಕು ಅಂತ, ಹೋರಿ
ಓರಿ ಕಟ್ಟಿ
ಬೇಕು, ಹೌದು, ಕರೆಕ್ಟ್.
ಕಟ್ಟಬೇಕು ಅಂತಾನೆ ಬಂದಿದ್ದು. 4 ವರ್ಷದಿಂದನೂ ಜಾತ್ರೆಗೆ ಬರ್ತಾ ಇದ್ದೆ, ಬಟ್ ಆದ್ರೆ ಟೈಮ್ ಬಂದಿರಲಿಲ್ಲ.
ಹಾಂ, <laughs>
ಈ ಸಲ ಟೈಮ್ ಬಂದಿದೆ ಅಂತ ಮಾಡಿದೀನಿ.
ಟೈಮ್ ಬಂದಿದೆ, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದೆ ಶ್ರೀರಾಮ್ ಅವರೇ.
ಹೌದು ಹೌದು ಸರ್. ಅದೇ ನೀವು ಮಾಡೋ ಕೆಲಸ ಇದೆಯಲ್ಲ ಸರ್, ಅದು ಯಾವ ಕೋಟಿ ಕೋಟಿ ಕೊಟ್ಟರು ಮಾಡಲ್ಲ ಸರ್ ಯಾರು.
ಭಾಳ ದೊಡ್ಡ ಗ್ರೇಟ್ ಸರ್, ಮಾಡಲ್ಲ ಸರ್. ಇದನ್ನ
Thank you, thank you.
ನೀವು ಮಾಡೋ ಕೆಲಸ ಇದೆಯಲ್ಲ, ಯಾವ ಕೋಟಿ ದುಡಿಯೋನಿಗೂ ಸಮ ಅಲ್ಲ ಸರ್ ಅದು.
ಸಮಾನ ಸರ್.
ಅವು ಎಷ್ಟೋ ಕೋಟಿ ದುಡ್ದಿರ್ಬೋದು, ಅದು ನೀವು ಮಾಡೋ
<laughs> ಹಾಂ
ಆದ್ರೆ ನೀವು ಮಾಡ್ತಿರೋದು ಇದೈತೆ ಸರ್, ಭಾಳ ದೊಡ್ಡ ಸಾಹಸ ಸರ್.
ಪುಣ್ಯದ ಕೆಲಸದ ಮುಂದೆ ನೀವು.
ಸರ್, ಇವತ್ತು ಹಳ್ಳಿಕಾರ್ ಬೆಳಿಬೇಕಂದ್ರೆ Indian Cow
ಹೌದೌದು ಸರ್,
ಎಲ್ಲ ಇಂಡಿಯನ್ ಕಲ್ಚರ್ ಇವರೆಲ್ಲ ಈ ಥರ
90% ಇಂಡಿಯನ್
ಅದಕ್ಕೆ ಸರ್.
ಪ್ರೋಸೆಸ್ ಮಾಡೋದಕ್ಕೆ ಬಂದ್ರೆ ಸರ್ ಇದು.
ಕವಿನೇ ಬೆಳೆದಿರೋದು.
ಹಾಂ
ಅದರಲ್ಲೂ ಸರ್ ಈಗ ನಿಮ್ಗಿದೆಯಲ್ಲ
ಇಲ್ಲ ಇಲ್ಲ ಇಲ್ಲ.
ನಾಲ್ಕು.
150% ಡೆಡಿಕೇಶನ್ ಹೋಗತ್ತೆ ಆಯ್ತಲ್ಲ ಸರ್.
ಹಾಂ, ಅದೇ ಅದೇ.
ನೀವು ಮಾಡೋ ಕೆಲಸದ ಮುಂದೆ ನಾವೆಲ್ಲ ಏನೂ ಅಲ್ಲ, ನಾವು 1 ಲಕ್ಷ ರೂಪಾಯಿ ಎತ್ಕೊ ತೋರ್ಸೋದಲ್ಲ
ಅಲ್ಲ ಅಲ್ಲ, ನಾವು ಜಸ್ಟ್ ತೋರಿಸ್ತೀವಿ ಅಷ್ಟೇ, ಪೋಷಕರು ಇಂಥವ್ರು ಇದ್ದಾರೆ ಅಂತ ಅಂದ್ಬಿಟ್ಟು.
ಹಿಂದೆಲ್ಲ ಐತೆ ಸರ್
ಸರ್, ನೀವು ಅದ್ರಲ್ಲಿ ಒಂದು ಇಂಟ್ರೆಸ್ಟ್ ಬರೋಂಗೆ ಮಾಡಿ ಜನರಿಗೆ 4 ಜನರಿಗೆ ಮುಟ್ಸಿದ್ದೆ ನೀವು ಸರ್.
ಸರ್ ಹಿಂದೆಲ್ಲ
ಹಾಂ
ನಾನು ಇಂಡಿಯಾ.
ಸರ್ ಯಜಮಾನ್ರು ಏನು ಮಾಡ್ತಾರೆ ಅಂದ್ರೆ, ಎದ್ದಿನ ಬಸವಣ್ಣ ಮಕ್ಕ ನೋಡು ಅಂತೇಳಿ, ಎದ್ದಷ್ಟು ಬಸವಣ್ಣ ಮಕ್ಕ ನೋಡಿ ಬರೋಕಪ್ಪ
ಹಾಂ,
ಹೌದೌದು
ಅಂತ ಹೇಳ್ತಿದ್ರು. ಈಗ ಮಕ್ಕ ನೋಡ್ಕೊಬೇಕಾಯ್ತು ಸರ್.
ಹೌದೌದೌದು.
9 ಗಂಟೆ ಆಯ್ತು, 10 ಗಂಟೆ ಆದ್ರೆ ಇವ್ರ ಮಕ್ಕ ಅವ್ರು
<laughs> ಅವ್ರ ಮಕ ಇವರು, ಇವ್ರ ಮಕ ಅವ್ರು ನೋಡ್ಕೋಬೇಕಾಗುತ್ತೆ.
ಯಾವ ಮಗ ನೋಡಕ್ ಸಿಗಲ್ಲ, ಒಂದ್ ಅರ್ಧ ಗಂಟೆ ಲೇಟ್ ಆಗಿದ್ರೆ ಯಾರು ಎದ್ದು ಹೊಂಟಾಗಿರ್ತಾರೆ.
ನೋಡ್ಕೊಬೇಕಾಯ್ತು, ಬಸವಣ್ಣ ಮಕ್ಕ ಕಾಣಕ್ಕಾಗ್ಲಿಲ್ಲ ಸರ್. ಇನ್ನು ಕೆಲವೇ ವರ್ಷ ಸರ್ ಬಸವಣ್ಣ ಮಕ್ಕ ನೋಡಲ್ ಪರಿಸ್ಥಿತಿ ಬರುತ್ತೆ ಸರ್, ದುಡ್ಡು ಕೊಟ್ಟು ನೋಡ್ಬೇಕು
ಸರ್. ಈಗ ಯೂಟ್ಯೂಬಲ್ಲಿ ನೀವು ನೋಡಿರ್ಬೋದು,
ಹಾಂ
ಪರಿಸ್ಥಿತಿ ಬರುತ್ತೆ ಸರ್.
ಒಂದು ಹೊಸ ಮಾಡಲ್ ಕಾರ್ ಬಂದ್ರೆ ಎಷ್ಟು ಥೌಸಂಡ್ಸ್ ಅಲ್ಲಿ ರಿವ್ಯೂ ಬರುತ್ತೆ. ಬಟ್ ಆದ್ರೆ ನೀವು ಹಳ್ಳಿಕಾರ್ ವಿಷಯದಲ್ಲಿ ನೀವು ತುಂಬಾ
ಹಾಂ,
ತುಂಬ ಭಾರಿ ಮಾಡ್ತಾರೆ ಸರ್, ಭಾರಿ ಅಭಿಪ್ರಾಯ ಸರ್ ನನಗೆ.
ಡೆಡಿಕೇಶನ್ ಇಂದ ಮಾಡ್ತಾ ಇದ್ದೀರಾ ಸರ್. ಈಗ ಹೆಂಗ್ ಒಂದು ಹೊಸ ಮಾಡಲ್ ಕಾರು ಮಾರ್ಕೆಟಿಗೆ ಬಂದ ತಕ್ಷಣ ಅದ್ರ ಬಗ್ಗೆ ರಿವ್ಯೂ, ಅದ್ರದ್ದು ಏನ್ ಫೀಡ್ಬ್ಯಾಕ್ ಬರುತ್ತಲ್ಲ, ಅದೇ ರೀತಿ ನೀವು ಮಾಡ್ತಾ ಇದ್ದೀರಾ ಸರ್.
ಬೇಡ ಮಾಡ್ತಾ ಇದ್ದೀನಿ ಸರ್.
ಒಂದು ಎಷ್ಟು ಜಾತ್ರೆಗೆ ಓಡಾಡ್ತಾ ಇದ್ದೀರಾ, ಅದನ್ನ ಫುಲ್ ಕವರ್ ಅಪ್ ಮಾಡ್ತಾ ಇದ್ದೀರಾ.
ಎಲ್ಲ ಜಾತ್ರೆಗಳ ನೋಡ್ತೀನಿ ಸರ್, ಕೇಳ್ತಾ ಇದ್ದೀನಿ ಸರ್ ನಿಮ್ಮನ್ನ.
ಹಾಂ ಹಾಂ ಹಾಂ.
ಹೌದು, ಸಿದ್ಧಗಂಗಾ ಜಾತ್ರೆದಂತೂ ನೀವು A to Z video
ನಾವೆಲ್ಲ ಜಾತ್ರೆ ನೋಡ್ತೀವಿ ಸರ್, ಪ್ರತಿಯೊಂದು ಜಾತ್ರೆಗಳ ನೋಡ್ತಾ ಇದೀವಿ ಸರ್.
ಹೌದು, ನಾವು ಕೊನೆಯವರೆಗೂ ಇರ್ತೀವಿ ನಾವು
ಮಾಡಿದ್ದೀರಾ ಸರ್. ಸ್ಟಾರ್ಟಿಂಗ್ ಇಂದ ನೀವು ಕೊನೆವರೆಗೂ
ಹೌದು ಸರ್,
ಸಿದ್ಧಗಂಗಿನಲ್ಲಿ.
ಇದ್ದು ನೀವು ವಿಡಿಯೋ ಮಾಡ್ತಾ ಇದ್ದೀರಾ ಸರ್.
ನೋಡ್ತಾ ಸರ್.
ಹೌದೌದೌದು.
ನಾವು ಭಾಳ ಜಾತ್ರೆಗಳ ನೋಡೀನಿ ಸರ್ ನಿಮ್ಮನ್ನ.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
ಸರ್ ನನ್ನ ಮೊಬೈಲ್ ನಂಬರು 9481643419 ಸರ್.
ಖುಷಿ ಆಯಿತು ಶ್ರೀರಾಮ್ ಅವರೇ. ಹಾಂ, ಒಳ್ಳೇದಾಗಲಿ.
ಹಾಂ, thanks sir. ಆಯ್ತು ಸರ್.
ನೆಕ್ಸ್ಟು ದೊಡ್ಡವಾದ್ಮೇಲೆ ಒಂದು ಸರಿ ನಿಮ್ಮದು ವಿಡಿಯೋ ಮಾಡೋಣ ಒಂದು ಸರಿ.
ನೆಕ್ಸ್ಟು ಸರ್ ಈಗ ಆಯಿತು ಸರ್, ದೊಡ್ಡವಾದ್ಮೇಲೆ ಇದು ಮಾಡೋಣ ಸರ್.
ಸರಿ ಆಯ್ತು ಸರ್,
ನೆಕ್ಸ್ಟ್ ವರ್ಷ ದೊಡ್ಡ ಜೊತೆ ಎತ್ಕೊಳ್ಳಂಗೆ ಆಗಲಿ ಸರ್.
ಆಯ್ತು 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 ಆಯಿತು.
ಆಗಲಿ ಸರ್.
ಎಸ್.